ಎಷ್ಟು ಕೋಟಿ ಖರ್ಚು ಮಾಡಿದ್ರೆ ಸರ್ಕಾರ ಈ ತರ ಪ್ರಕೃತಿ ನಿರ್ಮಾಣ ಮಾಡಕ್ಕೆ
ಆಗೋದೇ ಇಲ್ಲ.
ನಮ್ಮ ಹಿರಿಯರು, ನಮ್ಮ ಇತಿಹಾಸ,
ನಮ್ಮ ಇಡೀ ಕರ್ನಾಟಕ ಬಜೆಟ್ ಆದ್ರೂ ಸೃಷ್ಟಿ ಮಾಡಕ್ಕಾಗಲ್ಲ.
ನಮ್ಮ ಸಂತೆ, ನಮ್ಮ ದನದ ಗುಂಡ, ಗದೆ ಗುಂಡ,
కాదు, ఆడోళ్ళు అజ్జి కాపాడుతుంది.
ಬಾವಲಿ ಗುಹೆ, ಕರಡಿ ಗುಹೆ,
వక్రోలుగుండ, ಒಂದು ಕೋಶಗುಂಡ, ಕರಡುಗುಂಡ, ಇದು ದನಗುಂಡ ಇದೆ.
ವಕ್ರ ఇవన్నీ ಒಂದು
ಇದೇ ಜಾಗವನ್ನು ಕ್ರಷರ್ ಮಾಡಲಿಕ್ಕೆ ಹೊರಟಿರೋದು ನೋಡಿ. ಅಲ್ಲೇ ಡ್ಯಾಮ್ ಇದೆ. ಇಲ್ಲಿ ಇದೆಲ್ಲ ಒಟ್ಟು 7 ಎಕರೆ ವಲಸೇನಹಳ್ಳಿ ಸರ್ವೆ ನಂಬರ್ 34ರಲ್ಲಿ 7 ಎಕರೆ ಗ್ರಾಂಟಾಗಿ ಕ್ರಷರ್ ಮಾಡಬೇಕು ಅಂತ ಹೊರಟಿದ್ದಂತಹ ಜಾಗ ಇದು.
ఇది పాళ్ళగా నచ్చి అని చెప్పదేమో చెప్పు.
ಅಲ್ಲಿಟ್ಟಿರುವಂತಹ ಪಾಳೆಗಾರನ ಹೆಜ್ಜೆ, ನೆಕ್ಸ್ಟು ಅಲ್ಲಿಂದ ಇಲ್ಲಿಗೆ ಒಂದು ಹೆಜ್ಜೆ, ಇಷ್ಟಿಷ್ಟು ದೂರದಲ್ಲಿ ಇಟ್ಟಿರುವಂತಹ ಹೆಜ್ಜೆ ಎಂದು ಆದಿಕಾಲದಿಂದಲೂ ನಂಬಿಕೆ.
ఇంకో గజ్జి ఇది కాదు, ఇంకో గజ్జి అది అదే కందవారం ఏముంది ఆదో గజ్జి.
ನೋಡಿ ಕೋಟೆ ಒಂದು ಝೂಮ್ ನೋಡಿ, ಇದೇ ಕೋಟೆ. ನೋಡಿ, ಇಲ್ಲಿಂದ ಮುಂದಕ್ಕೆ ಪ್ರಾರಂಭ ಹಂಗೆ ಇದೆ. ಸದ್ಯಕ್ಕೆ ಇಲ್ಲಿಂದ ನಾವೊಂದು ಕೋಟೆನ ತೆಗಿತಾ ಇದ್ದೀವಿ. ಇದೆಯಾ? ನೋಡಿ, ಪಾಳು ಬಿದ್ದಿದೆ. ಇದೆಲ್ಲ ಕೋಟೆ.
ಕೋಟೆ ಗಾನಗುಟ್ಟೆ ಅಂತ ಹೆಸರು ನೋಡಿ. ಇದು ಹೀಗೆ ಕೋಟೆ ಈಗಲೂ ಕೂಡ ಸ್ವಲ್ಪ ಶಿಥಿಲಗೊಂಡಿದೆ. ಇದೆಲ್ಲ ಕೂಡ ಕೋಟೆನೇ ನೋಡಿ. ಇನ್ನು ಮುಂದೆ ಇದೆ, ತುಂಬ ಮುಂದೆ. ಕೋಟೆಯಿಂದ ಹೊರಗಡೆ ಭಾಗ ತೋರಿಸ್ತೀನಿ ನೋಡಿ ಈಗ. ನೋಡಿ, ಕೋಟೆಯ ಹೊರಭಾಗ. ನೋಡಿ, ಕೋಟೆ ಎಲ್ಲ ಬಿದ್ದಿದೆ. ಇದು ಬಿದ್ದಿರುವಂತಹ ಕಲ್ಲು. ಕೋಟೆ ಭಾಗ ಶಿಥಿಲಗೊಂಡು ಎಲ್ಲ ಬಿದ್ದೋಗಿರುವಂತಹ ಎಲ್ಲ ಈ ಕಲ್ಲುಗಳೆಲ್ಲ ಕೋಟೆಯ ಕಲ್ಲುಗಳೇ ನೋಡಿ. ಕಲ್ಲಿಂದ ಕಲ್ಲು ಯಾವ ಥರ ಜೋಡಿಸಿದ್ದಾರೆ ಅಂತ ನೋಡಿ. ನೋಡಿ ಗೆಳೆಯರೆ, ಇಲ್ಲಿ ದನ ಇದೆ ಅಂತ ಹೇಳ್ಬಿಟ್ಟು ನೋಡಿ ಹೊಸದಾಗಿ ಎಲ್ಲ ಸುರಂಗ ಮಾರ್ಗವಾಗಿ ಅಗದ್ಬಿಟ್ಟವರೆಲ್ಲ ನೋಡಿ. ನೋಡಿ, ಇಲ್ಲೆಲ್ಲ ಇನ್ನೂ ತುಂಬ ಕಡೆ ಅಗ್ದಿದ್ದಾರೆ.
ನಮಗೆ ಆನೆ గుండ్రాం కొండ, దీపాలం కొండ, నామగుండ్ల కొండలు, అన్ని కొండలు ఎక్కింది. ఆమెకి మాకిలి కొండ.
ಹಂಗೆ ಬಾ ಮುಂದಕ್ಕೆ, ವಿಡಿಯೋನಾ?
మాకిలి కొండ.
ಹಂಗೆ ಬಾ, ದೇವ್ರು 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 ತೋರ್ಸ್ಕೊಂಬಿಡಂಗೆ.
ದೇವ್ರ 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 ತೋರ್ಸು.
ದೇವ್ರ ಕವರ್ ಆಗಂಗ.
ನಾಳೆ ಇದೊಂದು ಇದು ಮಾಡ್ಸೋಣ. ನಾನು ವಾಟ್ಸಪ್ ಹಾಕಿ ಒಂದು ಇದು ಮಾಡಿಸ್ತೀನಿ, ಬ್ಯಾನರ್ ಮಾಡಿಸ್ತೀನಿ ನಾಳೆ ಇದಕ್ಕೆ.
ಹಂಗೆ ಬಾ. ದೇವ್ರಿದ್ರೆ ಇಲ್ಲ, ಜೂಮ್ ಹೋಗ್ಬಿಡು, ಇಲ್ಲ ಅಂದ್ರೆ ಹಂಗೆ ಬಾ.
ఇవన్నీ చెప్పాలా? సన్నకి లాయర్ ఫోన్ ಮಾಡಿ, ನೀನು ಏನು ಸ್ಟೆಪ್ ತಗೊಂಡಿದ್ಯೋ ಕರೆಕ್ಟ್ ಆಗಿದೆ ಗಾಂಧೀಜಿ.
ಇಲ್ಲಿ ಆಟ ಆಡ್ಕೊಂಡು, ದೇವಸ್ಥಾನ ಕೆರೆಗೆ ನೀರು ಸ್ನಾನ ಮಾಡ್ಕೊಂಡು, ಈಜಾಡ್ಕೊಂಡು ಹೋಗ್ತಾ ಇದ್ವಿ. ಗಾಡಿ, ಮೊಬೈಲ್ ಇವೆರಡಕ್ಕೆ ಅಡಿಕ್ಟ್ ಆಗಿರೋದು.
ಅದೇ.
ಇವನ್ ದುಡ್ಡು ಇಲ್ದಿದ್ರೆ ಇದ್ಬಿಡ್ತಾನ ಒಂದಿನ ಎಲ್ಲ.
ಗಾಡಿ, ಮೊಬೈಲ್.
ಇವೆರಡಕ್ಕೆ ಎರಡಕ್ಕೆ.
ನೋಡು ಹತ್ತಕ್ಕೆ.
ಹಾಯ್ ಮಿತ್ರರೇ, ಕನಗನಕೊಪ್ಪ ಬಳಿ ಇರುವ ಕೋಟಗಾನಗುಟ್ಟೆ ಹೆಸರಿನ ಕೋಟಗಾನಗುಟ್ಟೆ ಮಧ್ಯಭಾಗದಲ್ಲಿ ಇರುವಂತಹ ಧನಗುಂಡು ಅಂತಲೇ ಕರೀತಾರೆ ಈ ಗುಂಡನ. ಪಾಳೆಗಾರ ಕಾಲದಲ್ಲಿ ಯುದ್ಧಕ್ಕೆ ಬಂದ ಎದುರು ದಾಳಿಕೋರರ ಗುಂಡಿಗೆಗೆ ಬಲಿಯಾದ ಎಷ್ಟೋ ಜನ ಇಲ್ಲಿ ಬಲಿದಾನವಾಗಿರುತ್ತಾರೆ. ಉಳಿದಂತಹ ಧನವನ್ನು ಈ ಗುಂಡಿನ ಕೆಳಗಡೆ ಇಟ್ಟು ಮತ್ತೆ ಈ ಗುಂಡನ್ನು ಮೇಲ್ಭಾಗಕ್ಕೆ ತಳ್ಳಿದ್ದಾರೆ ಎಂದೇ ಪ್ರಖ್ಯಾತವಾಗಿದೆ. ಈ ಬಂಡೆನ ಹೊಡೆದ್ರೆ ಟಣ್ ಟಣ್ ಎಂದು ಶಬ್ದ ಬರುತ್ತದೆ, ಗಂಟೆ ಬಾರಿಸುವ ಶಬ್ದ ಬರುತ್ತದೆ.
ఇంకా ఆటికి మనం
అలా ಇನ್ನೊಂದು 5 నిమిషాలు, ಇನ್ನೊಂದು 5 నిమిషాలు కాదు ಬಿಟ್ರೆ ಇನ್ನೂ ಕೋಲ್ಡ್ ಆಗುತ್ತೆ.
అవునా?
ಇದು ಎರಡನೇ ಸರಿ ಸರ್ ಬರ್ತಾ ಇರೋದು.
అదే హౌదా? మన మునుకులో ఎక్కువ గిడదలు ఇంకా బార్లే.
ಒಂದು 5 ನಿಮಿಷ.
కాదు, ఎండెక్కినంత చల్లగుంటుందా?
ಗಾಳಿ ಬರ್ತಲ್ಲ, ಯಾವ ಸುತ್ತ ಗಾಳಿ ಬಂದ್ರೆ ಬರ್ತದೆ.
సక్కత్తుగా ఉంటుందన్నా. ఏసీ లెక్కిన సూపర్ గా ఉంటుంది.
అలా నీళ్లు ఈ గుండు కింద వస్తే ఫుల్ మనం ఐస్ ఏం కోల్డ్ ఉంటుంది, ఆ కోల్డ్ ఉంటుంది.
తాగే కాయలు ఇట్లా అంత అంత
దీని గుండు కింద నీళ్లు ఉంటాయి.
ಅಲ್ಲ.
ఇవి అంత వచ్చేలేదు, అవి చాలా మిగతా వస్తాయి, ఆతవులు మాత్రమే.
వాన్ నీళ్ళు ఇవే.
ಇವು ಮಳೆ ನೀರಲ್ಲ ಇವು.
వాడినీళ్ళు అలా ఇక్కడ ఆడ ఉండే నీళ్లు కోల్డ్ ఉండే అక్కడ సరిగా ఉంటుంది. గుండు కింద నీళ్ళు వస్తాయి ఇట్లా. ఆతవు మాత్రం చిక్కగా ఐస్ ఉన్నట్లుంటాయి.
చల్లగా ఉంటుంది. నువ్వు పొగలంతా నిద్రపోవా, శాఖ గీక అయ్యాలి, చల్లగా ఉంటుంది.
చూడు, ఇది 34వ సర్వే నెంబర్ ఇదే దాని అదే నువ్వు చెప్తా ఉండింది.
ఇదే ఇది దాంట్లో ఉంది.
ఈ ధనం దీనికే వాళ్ళు ఇంపార్టెంట్ అని.
దీనికి వాడికి ఇంపార్టెంట్ అంతే. అవుడు ఇవిడ ఏకదమ్ వచ్చి ఇవిడ తీసాకొస్తాను అనుకోరా, గలాట అవుతుంది కదా.
ಇದೊಂದು ಇಂಪಾರ್ಟೆಂಟ್ ಅಲ್ಲ, ಪ್ಲಸ್ ಪಾಯಿಂಟ್ ಇದು. A1 ಇದು, A2 red granite.
Red granite.
ఇవిడ మనం వచ్చినామా, ఇవిడేమో జేసీబీ పెట్టి తీసేకపోతే గలాట చేసి వస్తాను అంతే.
అది ఆ సైడ్ ఉంది కదా రెడ్ గ్రానైట్.
దానికి అంతే ప్లాన్ చేసి కొనేసిండేది అక్కడ.
ಅವ್ನು ಇಷ್ಟೆಲ್ಲ ನಾವು ರಾಧಾಂತ ಮಾಡಿದ್ರೆ ಇದು ಬೇಕೇ ಬೇಕು ಅಂತ ಕುತ್ಕೊಂಡಿದ್ರೆ ಇವೆರಡೇ ಪಾಯಿಂಟ್ ಅವನಿಗೆ.
ఇవి ఉండే ఏం వేరే బేకలే. లాస్ట్ పోయి కూడా పోయి ఇది సిక్స్ వెళ్ళిపోయింది సార్.
ರೆಡಿ ಆಗೈತೆ.
అందుకే మొదలే పాపం వస్తాయి రైట్లు బాగున్నాయి అంటే వెళ్ళిపోతాడు.
ಅಲ್ಲ, ನಾನಂటాను ಆ ಕಡೆ ಯಾರೋ ಮಠಕ್ಕೆ ಕೊಟ್ಟಿದ್ದಾರೆ, ಅದನ್ನ ತಗೊಂಬ ಹೊಡ್ಕೊಂಬದಲ್ಲ ಅವರು.
ఇది తెలిపేస్తాను.
ಯಾವ್ದು ರೈತರಿಲ್ಲ ಅಲ್ಲಿ, ಬರೀ ಫಾರೆಸ್ಟ್. ಅದರಲ್ಲೇ ಯಾರೋ ಮಠಕ್ಕೆ ಕೊಟ್ಬಿಟ್ಟಿದ್ದಾರೆ, ಎಲ್ಲಾನು ಮಾರ್ಬಿಟ್ಟಿದೆ ಗೌರ್ಮೆಂಟ್. ಒಂದೇ ಬೇಕು ಅಂತ ಹಿಡ್ದ ನಾವು.
ಅಣ್ಣ, ಒಂದು ಕೆಲಸ ಮಾಡುದ, ಇದು ಹೆಂಗು ಇಲ್ಲಿ ದೇವಸ್ಥಾನ ಬರ್ಸ್ತಿದ್ದಾರೆ, ಕ್ಲೀನಾಗಿ ಬರ್ಸ್ಬಿಟ್ಟು ಪೈಂಟ್ ಒಂಥರ ಪೂಜೆ ಗೀಜೆ ಜಾತ್ರೆ ಟೈಪ್ ಮಾಡಿಸ್ಬಿಟ್ರೆ
ಯಾವ್ದು ಮಟನ್ ಫಾರೆಸ್ಟ್ ಕಡಲೆ ಮಟನ್ ಕೈಕೊಂಡು
ಮಾಡೋಣ ಬಿಡಿ, ಮಾಡೋಣ.
ನೋಡು, ಅದಂತ ಫಾರೆಸ್ಟ್ గుర్తుంది కదరా, అది కొట్టుకోలే నా కొడుకులో.
చాలా సార్లు ఆగుతుంది ಬಿಡೋಣ, చాలా ఆగుతుంది.
ఆ తప్ప చిక్కలు కదా ఇది.
ಹಂಗೆ ಮಾಡೋಣ.
ಎಲ್ಲ ಒಂದು
నువ్వు దారంతా కొట్టేకపోతే ఇది చిక్కలు కదా.
ಜಾತ್ರೆ ಥರ ಮಾಡ್ಬಿಟ್ಟು.
ಇಲ್ಲಿ ಜಾತ್ರೆ ತರ ಮಾಡ್ಬಿಟ್ಟು
ಆ ಪಡ್ಲ ಆತ ఉండే సొరంగము.
ನೋಡಪ್ಪ, ನಾವುಗಳು ಇದಕ್ಕೆ ಸಪೋರ್ಟ್ ಮಾಡ್ತೀವಿ.
ఈత ఏటి అవుట్ పెట్టినా ఈత గుండు పైకి పడే
ನಮ್ ಕಡೆಯಿಂದ ಏನ್ ಸಪೋರ್ಟ್ ಬರ್ತದೆ ಮಾಡ್ಬಿಡೋಣ.
ಲಕ್ಷ್ಮೀಶ ಅಂತ ಅವನೇ, ಅವನು
ಜಮೀನು.
ఆడేమో చేస్తే ఆడో ఏమో నన్ను తప్పుడే అప్పై లాక్ చేసా.
ಅನಂತ ಉದ್ಭವ ಉದ್ಭವ ಮೂರ್ತಿ ಇಲ್ಲೆಲ್ಲ ಶಿಲೆ ಸಿಕ್ತು, ಈಶನ್ ಸಿಕ್ತು ಅಂತೇಳಿ ಉದ್ಭವ ಮಾಡ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಸಮಾರಾಧನೆ ಮಾಡ್ಸಿ ಊರನ್ನೆಲ್ಲ ಕರ್ಸಿ
ಇದೇ ದನಗುಂಡ ದನಗುಂಡ.
వచ్చి
ಇದ್ ಮಾಡಿ ಮಾಡ್ರಿ, ಹಂಗಾದ್ರೆ ಮಾತ್ರ ಧಾರ್ಮಿಕವಾಗಿದ್ರೆ ಮಾತ್ರ ಉಳ್ಸಕ್ ಸಾಧ್ಯ ಅಂತ ಹೇಳ್ದ.
ಅದು ಜಡ್ಗುಂಡ.
అదే ఆత రైలు గుండా.